ಅವ್ವ ಅವ್ವ.
ಓ, ಯಾಕವ, ಯಾಕಂಗ ಅಳ್ತಾ ಕೂತಿದ್ದಿ?
ಆಂಟಿ, ನಮ್ಮ ಅವ್ವ ವಾತರ್ಲೆ ಹೋಯ್ತು, ಇನ್ನೂ ಮನೆಗೆ ಬಂದಿಲ್ಲ.
ಓ, ಆ ಇಷ್ಟೊತ್ತಾಗ ಇನ್ನೂ ಬಂದಿಲ್ವಾ? ಎಲ್ಗೋಗಿತ್ತೀನಿ ಅನ್ಬಿಟ್ಟು ಹೋಯ್ತು.
ಎಲ್ಲಿ ಹೋಯ್ತಿರೋದು ಏನು ಹೇಳಿಲ್ಲ, ಎಲ್ಲ ಓಡ್ ಬರ್ತೀನಿ ಅನ್ಬಿಟ್ಟು ಹೋಯ್ತು.
ಓ, ಇಂತ ತಕ ಹೋಯ್ತೀನಿ ಅಂತ ಹೇಳಿಲ್ವಾ?
ಇಲ್ಲಿ ತಕ ಹೋಯ್ತೀನಿ ಅಂತ ಹೇಳಿಲ್ಲ, ಬರ್ತೀನಿ ಇರು ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೇ ಇಲ್ಲ ಕಣಂಟಿ. ಅದೆಲ್ಲೋಯ್ತು ಏನು ಕದಾಕೋ ಅಂತ ಅಂದು ಈಚೆ ನಿಂತ್ಕೊಳಗಂತೂ ಯಾಕವ ಅಂದ್ಬಿಟ್ಟು ಈಚೆ ಓಡ್ ಬಂದ ಅಷ್ಟು ಕಿತ್ತಿತ್ತಿಲ್ಲ. ಅದೇನೋ ಗೊತ್ತಿಲ್ಲ ಕರೆಕ್ಟ್, ಅದೆಲ್ಲೋಯ್ತು.
ಅಯ್ಯ, ಬತ್ತ ಸುಮ್ಕಿರ್ತಾಯ, ಅದೇ ಕತ್ತಿಯೇ ಎಲ್ಗೋದದು? ಬತ್ತ ಸುಮ್ಕಿರು.
ಯಾಕೋ ರಾತ್ರಿನೂ ಊಟನೂ ಉಂಡಿತ್ತಿಲ್ಲ, ಯಾಕೋ ಭಾಳ ಬೇಜಾರು ಮಾಡ್ಕೊಂಡಿತ್ತು. ನೆನ್ನೆಯಿಂದನೂ ಕೆಲ್ಸಕ್ಕೆ ಹೋಗು, ಕೆಲಸ ಸೇರ್ಕೊಂತಿತ್ತು ನನ್ನ. ನಾನು ಸೇರ್ಕೊಳಕ್ಕೆ ನಾನು ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತಿದೆ ಕಣಂಟಿ.
ಯಾಕ್ಲೆ ಅಲ್ಲ, ಕೆಲ್ಸಕ್ಕೆ ಹೋದ್ರೆ ನೀನು ಯಾಕೆ ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತೀಯೇ? ಓ, ಹಂಗಾದ್ರೆ ಬಾಡಿಗೆ ಹೆಂಗ್ ಕಟ್ಟಿಯೇ? ಮನೆ ಬಾಡಿಗೆ ಹೆಂಗ್ ಅದದು? ಕೆಲ್ಸಕ್ಕೆ ಹೋಗ್ಬೇಕಲ್ಲ ನೀನು.
ಇಲ್ಲ ಕರೆಕ್ಟ್, ನಾನು ಹೋಯ್ಕಿಲ್ಲ ಆಂಟಿ. ನಾನು ಸುಳ್ಳು ಹೇಳ್ದೆ ಕಣಂಟಿ. ನನ್ನ ಗಂಡ ಯಾವ ದೇವಸ್ಥಾನವೂ ಇಲ್ಲ, ಎಲ್ಲಿಗೂ ಹೋಗಿಲ್ಲ. ನನ್ನ ಗಂಡ ಇಲ್ಲೇ ವರೆನಳ್ಳಿ ಅಂತ ಇಲ್ವಾ, ಅಲ್ಲೇ ನನ್ನ ಗಂಡ ಇರೋದು.
ಆ, ಮತ್ ದುಬೈ ಇಲ್ಲ ನನ್ನ ಗಂಡ ಅಂದೆ?
ಸುಮ್ಮನೆ ಅಂದಿದ್ದು ಕಣಂಟಿ, ನಿಜಕ್ಕೂ ನಾನು ಸುಳ್ಳು ಹೇಳಿದ್ದು.
ಸುಮ್ಕಿರ, ಆಯ್ತು ಅಳ್ಬಿಡ, ಸಮಾಧಾನ ಮಾಡ್ಕೊ. ಎಲ್ಗೋದದು ಬರ್ತದಂತೆ.
ನೆನ್ನೆಯಿಂದ ನನ್ ಕುಟ್ ಮಾತಾಡಿತಿಲ್ಲ. ನೆನ್ನೆ ಬೆಳಿಗ್ಗೆ ಜಗಳ ಆಡ್ಕೊಂಡಿದ್ದು ಕೆಲ್ಸಕ್ಕೆ ಹೋಗೋಣ ವಿಷಯಕ್ಕೆ. ದಿನ ಸಣ್ಣ ಮುಟ್ಲು ಮಾತಾಡ್ಲಿಲ್ಲ, ರಾತ್ರಿ ಊಟ ಮಾಡಲಿಲ್ಲ. ಒತ್ತಾರೆ ಎದ್ದೆ ಹೊತ್ತಿಗೆ ಹೊಂಟೋಗಿದ್ದು, ಆರ ಇಷ್ಟು ಹೊತ್ತಾಗದು ಇನ್ನೂ ಬಂದಿಲ್ವಲ್ಲ ಆಂಟಿ, ಎಲ್ಗೋಯ್ತ ಏನು?
ಆಯ್ತು ಸುಮ್ಕಿರು, ಆಯ್ತು ಸುಮ್ಕಿರವ, ಬತ್ತ ಸುಮ್ಕಿರು, ಸಮಾಧಾನ ಮಾಡ್ಕೊ. ಅಯ್ಯೋ ಪಾಪ, ಅಲ್ಲ ಕಣವ, ಯಾಕೆ ನೀನು ಏನ್ ನಿನ್ ಗಂಡ ಕೂಡ ಜಗಳಾಡ್ಕೊ ಬಂದಿದೀಯಾ?
ಪಾಪಿ ಮುಂಡೆ ನಾನು, ನಾನು ಸರಿ ಇಲ್ಲ ಕಣಂಟಿ, ನಾನೇ ಕೆಟ್ಟ ಮುಂಡೆ. ಹೆಂಗ ತುಂಬ ಸಂಸಾರದಲ್ಲಿ ನೆಮ್ಮದಿಯಾಗಿರ್ತಾನೆ ಬಿಟ್ಟು ಎಂತ ಕೆಲಸ ಮಾಡ್ಕೊಂಡೆ. ನಿಜಕ್ಕೂ ಭಾಳ ಬೇಜಾರಾಯ್ತು ನನಗೆ. ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಬಿಟ್ಟೆ. ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊತಿದ್ರು ಕಣಂಟಿ ನನ್ನ, ಅವ್ರು ಚೆನ್ನಾಗಿ ನೋಡ್ಕೊತಿದ್ರು.
ಅಯ್ಯೋ ಸುಮ್ಕಿರ, ಆಯ್ತು ಅಳ್ಬಿಡ, ಸುಮ್ಕಿರವ. ಏನ್ ಜಗಳವೋ ಏನು?
ಅಯ್ಯೋ, ಅವ್ರಿಗೆಲ್ಲ ಮನೆ ಜನಕ್ಕೆಲ್ಲ ಕೆಲಸ ಮಾಡಿ ಅಡುಗೆ ಮಾಡಿ ಇಕ್ಬೇಕಲ್ಲ ಅಂದ್ಬಿಟ್ಟು ನನ್ನ ಗಂಡ ನಮ್ಮ ಅಪ್ಪನ ಮನೆಗೆ ಬರ್ಲಿ ಅನ್ಕೊಂಡು ಬಂದ ಕಣಂಟಿ. ಬಂದ್ಬಿಟ್ಟೆ ನಾನು. ಮಗಿನ ಬಿಟ್ಬಿಟ್ಟು 3 ತಿಂಗಳು ಮಗಿನ, ಆ ಮಗಿನ ಸಾಪಾನೆ ತಟ್ಟಿದ ಹೆಂಗೋ. ಎಲ್ಗೋದ್ರು ನೆಮ್ಮದಿ ಇಲ್ದಾಗ ಆಗೋಗದೆ ಕಣಂಟಿ ನನಗೆ, ಎಲ್ಗೋದ್ರು ನೆಮ್ಮದಿ ಇಲ್ದಾಗ ಆಗದೆ.
ಅಯ್ಯೋ, ನೀನು ಬಾಯಿಟ್ಟಾಗ 3 ತಿಂಗಳು ಮಗಿನ ಬಿಟ್ಬಿಟ್ಟು ಬಂದಿದೀಯ ನೀನು? ಸರಿಯಾದೊಳ್ಕದ್ ಬಿಡು. ಅಲ್ಲ ಕಲೆ, ನಿಂಗೆ ತಿಳುವಳಿಕೆ ಇಲ್ವಾ? 3 ತಿಂಗಳು ಮಗಿನ ಹಾಲು ಕುಡಿಯೋ ಮಗಿನ ಬಿಟ್ಬಿಟ್ಟು ಬಂದಿದೀಯಾ? ಸರಿ ಅದೊಳಕದ್ ಬಿಡು. ನೋಡು, ನಿಮ್ಮ ಅವ್ವ ವಾತಾವರಣ ಕಾಣಿಸ್ತಿಲ್ಲ ಅಂದ್ಬಿಟ್ಟು ನೀನು ಇಷ್ಟು ಮಟ್ಟ ಕೊಳ್ತಾ ಕುಂತಿದೀಯಲ್ಲ. 3 ತಿಂಗಳು ಮಗಿನ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ಆ ಮಗ ಎಷ್ಟು ಇದು ಮಾಡ್ತಾ ಇರ್ಬೋದು? ಆ ತಾಯಿ ಇಲ್ದಾನೆ ಹಾಲು ಕುಡಿಯೋ ವಯಸ್ಸಲ್ಲಿ ಆ ಮಗ ಪಾಪ ಅಂತ ಪೌಡ್ರು ಪೌಡ್ರು ಹಾಲು ಅದನ್ನ ಹಸ್ನಾಲು ಅದು ಇದು ಉಯ್ಕೊಂಡು ಕಾಲ ಕಳೀತಾ ಇದ್ದಾರೆ ಅವರು. ನಿನಗೆ ಬುದ್ಧಿಲ್ಲ ನಿನಗೆ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀ ಬಿಡು. ನಿನ್ನಂಗಲ್ವಾ? ನಿಮ್ಗೆ ಇಷ್ಟು ಉದ್ದ ಕತ್ತೆ ಬೆಳೆ ಹೆಂಗೆ ಬೆಳೆದಿದೀಯೇ ನೋಡು. ನಿಮ್ಮ ಅವ್ವ ಇಲ್ಲ ಅನ್ಕೊಂಡು ಅಳ್ತಾ ಇದೆಯಲ್ಲ, ಹಂಗೆ ಅಲ್ವ ಮಗನುವೇ? ನೀನು ಯಾವ ತಾಯಿ ನೀನು? ಥೂ, ನಾನೇನೋ ಅನ್ಕೊಂಡಿದ್ದೆ ಬಿಡು ನಿನ್ನ.
ಅಯ್ಯೋ, ನನ್ನ ಪಾಪಿ ಕಣಂಟಿ, ನನ್ನ ಪಾಪಿ. ಅದಕ್ಕೆ ನಾನು ಎಲ್ಲೋದ್ರು ನೆಮ್ಮದಿಲ್ದಾಗ ಆಗಿದ್ದು. ಇರೋ ಆಸ್ತಿ ಮನೆ ಎಲ್ಲಾನು ಕಳ್ಕೊಂಡು ಬೀದಿಗೆ ಬಂದ ಕಣಂಟಿ, ಅದಕ್ಕೆ ನಾವು ಬಂದಿರೋದು. ಆಸ್ತಿ ಇದೆ ಮನೆಯಲ್ಲಿ ಏರ್ಕೊಂಡು ನಾನು ಅಹಂಕಾರದಿಂದಿದ್ದೆ, ಇವತ್ತು ಅದು ಇಲ್ದಂಗೆ ಬೀದಿಗೆ ಬಂದ್ಬಿಟ್ಟು ನಿಂತೀವಿ ಕಣಂಟಿ.
ಆಸ್ತಿ ಬತ್ ಕಟ್ ಬಂದದ, ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಅದೇನೋ ಗಾದಿ ಹೇಳ್ತಿದ್ರಂತೆ, ಹಂಗಾಯ್ತು. ಯಾವ ಊರು ನಿಮ್ದು? ಯಾರ ಮನೆಯವರು? ಮನೆಯಲ್ಲಿ ನಮಗೂ ನಂಟ್ರವ್ರೇಕಂತ ಹೇಳು.
ನಿಂಗಮ್ಮ ಅಂತ, ತಮ್ಮೇಗೌಡ ನಿಂಗಮ್ಮ ಅಂತ ನಮ್ಮ ತಾತ ಅಜ್ಜಿ ಹೆಸರು. ನಮ್ಮ ಅತ್ತೆ ಮಾವನ ಹೆಸರು ಕೆಂಪಮ್ಮ ಸುಬ್ಬ ಅಂತ.
ಓ, ಯಾರು ಎಲ್ಲೋ ಕೇಳಿದಂಗ ಅದೇ ಸಾವಿತ್ರಮ್ಮ ಅಂತ ಗೊತ್ತಾ?
ಸಾವಿತ್ರಮ್ಮ, ಹ್ಞೂ ಹ್ಞೂ, ನಮ್ಮ ಮನೆಗೆ ಬರ್ತಾ ಇರ್ತಾರೆ ಯಾವಾಗಲೂ, ಅಲ್ಲೇ ಇರ್ತಾರೆ. ಆ ಸಾವಿತ್ರಮ್ಮನ ಕಡೆ ಇರೋ ಕಡೆ ಅಲ್ಲೊಂಚೂರು ಉಪ್ಪು ಕಡಗದಲ್ಲ ಅವರ.
ಹ್ಞೂ ಹ್ಞೂ, ಅವರೇ ಅವರೇ. ನಮ್ಮ ನೆಂಟ್ರ ಬೇಕು ಕಣವರು. ನಮಗೆ ನಮ್ಮ ಗಂಡ ಕಡೆ ನೆಂಟರು. ಈಗ ಹೊಸಿ ದಿವಸದಲ್ಲಿ ಗಂಡ ಸತ್ತೋಯ್ತಲ್ವಾ ಗೋವಿಂದಣ್ಣ, ನಮ್ಗೆ ಗೊತ್ತು ಬಂದಿದ್ದೆ ಸಾವಿತ್ರ ಬಂದ್ಬಿಟ್ಟೆ. ನೀವು ಅದೇ ಊರವ್ರೆ? ಸರಿ ಬಿಡು.
ಹ್ಞೂ ಕಣಂಟಿ.
ಓ, ಅದೇ ಅವ್ಳ ಶ್ವಾಸ ಕೀರ್ನಾಗರದಳ್ತಾರೆ, ಅಕ್ಕನ ಮನೆ ನಿಂತ್ಕೊಂಡು ಮದುವೆ ಮಾಡಿದ್ದು.
ಹ್ಞೂ ಕಣಂಟಿ, ಅವರೇ.
ಅಲ್ಲಕ್ಕಂತಾಯಿ, ಅಚ್ಚುಕಟ್ಟಾಗಿರ್ದಾರೆ ನಿನಗೆ ವನವಾಸ ಅಂತಾರೆ ಇವೆಲ್ಲವ ಚಂದವ ಹಿಂಗೆ ಮಗಿನ ಬಿಟ್ಬಿಟ್ಟು ಬಂದಿದಿ ಅಂತೀಯಲ್ಲ. ನನ್ನ ಮಗನೇ ಏನು ಒಂದಿಷ್ಟು ಉದ್ದ ಏನು ನಮಗೆ ತಂದ್ಕೊಡಕ್ಕಿಲ್ಲ. ಗಂಡು ಹೆಂಡ್ತಿ ಇಬ್ಬರೇ ಮಾಡ್ಕೊಂಡು ಅವರೇ ತಿಂತಾರೆ, ಔಸ್ಕೊಂಡು ಪಾವ್ಸ್ಕೊಂಡು. ಹಂಗುವೆ ನನಗೆ ಎಷ್ಟು ಕಳ್ಚುರ್ಕಂತ ಒಂದು ಗಳಿಗೆ ಅವ್ನು ನೋಡಲಿಲ್ಲ ಅಂದ್ರೆ ನಂಗೆ ಸಮಾಧಾನನೇ ಹಾಕಿಲ್ಲ. ಅಂಥದ್ರಲ್ಲಿ ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು, ಆ ಮಗಿನ ಬಿಟ್ಬಿಟ್ಟು ಬರೋಕೆ ಹೆಂಗೆ ಮನ್ಸ್ಬತ್ತು ನೀನು? ನೀನು ಎತ್ತಿತ್ತಿಲ್ವ ತಾಯಿ, ನೀನು ಎತ್ತಿತ್ತಿಲ್ವ ಹೇಳು? ಅವ್ವ, ನೀನು ಸರಿಯಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು. ಅಲ್ಲ, ಹೆಂಗೆ ನೀನು ಬಂದೆ ನೀನು? ನೀನು ಕಾಯತ್ ಕಡಿಬಾರ್ದಾಗಿತ್ತು. ಗಂಡ ಕುಡ್ಗಿಡಿತಿದ್ನಾ?
ಇಲ್ಲ ಕಣಂಟಿ, ಇಲ್ಲ, ಅವ್ರು ಕುಡಿತಿತ್ತಿಲ್ಲ. ಅವ್ರು ಆರ್ಕೋದಾರಲ್ಲ, ಮೂರ್ಗೆ ಬಂದವರಲ್ಲ. ಏ ಅವ್ರ ಕೆಲಸ ಆಯ್ತು ಅವ್ರಾಯ್ತು ಅಂತ ಅಂಗಡಿ ಮಡಿಕೊಂಡು ಬೇಕಾದಂಗೆ ಸಂಪಾದನೆ ಮಾಡ್ಕೊಂಡು ಚೆನ್ನಾಗವ್ರೆ. ನನಗೂ ಅಡವೆ ವಸ್ತ್ರ ಮಾಡಿಸಿದ್ರು, ಮನೇನು ತಕೊಟ್ಟಿದ್ರು, ಒಂದು 15 ಲಕ್ಷ ತಕೊಟ್ಟಿ.
ನೀನು ಸರಿಯಾದೊಳ್ಕನ ಹಾಕು. ಅಲ್ಲ, ಮನೆ ಮಾಟ ಬೇಕಾದಾಗ ಆಸ್ತಿ ಪಾಸ್ತಿ ಇರತ್ತ ಇರ್ದಾನೆ ಬಿಟ್ಟು ಇದ್ಯಾವ ಅವತಾರ ಅಂದಾರಲ್ಲ ನಿಮ್ದು? ಕಾಡಕನವ ಆಸಿಕ್ ಮಗಳೇ ಅಂದ್ರೆ ಅದೇನೋ ಅಂತಿದ್ರಂತೆ, ಹಂಗ ಆಯ್ತು ನಿಮ್ ಕತೆ. ನಿನ್ನ ಬಾರಿ ಇಟ್ಟಾಕ ಹೋಗು, ಮೊದ್ಲು ಹೋಗ್ಬಿಟ್ಟು ನಿನ್ ಗಂಡ ಮನೆ ಬಾಟ ಮಾಡು. ಇದೇ ವಾಡೆ ಬರಂದರು ಬಾಡಿಗೆ ಬಕ್ಕ ಕಟ್ಕೊಂಡು ನನ್ನ ಗಂಡ ದುಬೈಲವನೇ ಅಲ್ಲವನೇ ಇಲ್ಲವನೇ ಅಂತ ಅಂದಲ್ಲ. ಮತ್ತೆ ಇಲ್ದೋದೆಲ್ಲ ಹೇಳಾರ ಹಂಗೆ ತಟ್ಕಿ ತಟ್ಬಟ್ಟವ ನೀವು ಕಲಿಯೋದ ಹಿಂಗೆ. ನಿಮ್ಮ ಅವ್ವ ನೋಡ್ರಿ ಗೊತ್ತಾಕಿಲ್ವಾ? ನಿಮ್ಮ ಅವ್ವ ಭಾಳ ತಟ್ಕ್ಲಿಕತ್ತ ಹೋಗು. ಎಲ್ಲಾರ ಮಗಳಿಗೆ ಬುದ್ಧಿ ಹೇಳಿ ಹೋಗಿ ಗಂಡ ಮನೆ ಬಾಟ ಮಾಡಗಮ್ಮಿ ಅಂದ್ಬಿಟ್ಟು ಉಗ್ದು ಕಳಿಸ್ತಾನೆ ಬಿಟ್ಟು ಚೆನ್ನಾಗಿ ಬುದ್ಧಿ ಕಲ್ತೊಳಕತ್ ಬಿಡು. ಹಿಂಗಾದ್ರೆ ಹೆಣ್ಮಕ್ಳು ಭಾಳ ಇವರೇ ಭಾಳ ಇರ್ತಾರಪ್ಪ. ಸರಿ, ಅವ್ ಗೊತ್ತಕ್ಕಂತ ಈ ಸಾವಿತ್ರಕ್ಕ ನಾವು ಜಾಸ್ತಿ ಬರಕಿಲ್ಲವ. ನಂಗೆ ಗಂಡನ ಕಡೆಯವರಲ್ವ, ಜಾಸ್ತಿ ಬರಕಿಲ್ಲ ನಾವು. ಮೊದ್ಲಿಗೆ ನನ್ನ ಗಂಡಿದ್ದಾಗ ಹೋಯ್ತಿದ್ದು, ಈಗ ನಾವು ಹೋಯ್ಕಿಲ್ಲ ಅಲ್ಗೆಲ್ಲ ಹೋಯ್ಕಿಲ್ಲ. ಸಾವಾಗ ಮಾತ್ರ ಫೋನ್ ಮಾಡಿದ್ರು, ಆಗ ಹೋಗಿದೆ. ಒಳ್ಳೆ ಜನ ಅವರು ಪಾಪ. ಸಾವಿತ್ರಮ್ಮ ನಮ್ಮ ಗೋವಿಂದಯ್ಯ ವಸಿ ಆಸೆ ಮಾಡ್ತಿದ್ದ, ನಾವು ಹೋದ್ರೆ ಆ ಪಾಟಿ ಆಸೆ ಮಾಡೋದು. ನಾವು ನಮ್ಮ ಮನೇಲಿದ್ದಾಗ ಹೋಗವು, ಹಬ್ಬ ಹುಣ್ಣಿಮೆಗೆ ಮಾರ್ಲಮ್ಮಿ ಹಬ್ಬಕ್ಕೆ ಹೋಗವು, ಹಿಂಗೆ ಯಾವ್ದಾರ ವಿಶೇಷ ಇದ್ದಾಗ ಹೋಗವು. ಆಮೇಲೆ ಹೋಗೋದು ಬಿಟ್ಬಿಟ್ಟು ದೂರ ಸಂಬಂಧಿಗಳು ನಾವು ಒಟ್ಟಿಗೆ ಆಸೆ ಮಾಡೋರು ಕಣವ, ನಮ್ಮನ್ನ ಅಷ್ಟು ಮಟ್ಟಿಗೆ ಆಸೆ ಮಾಡೋರು. ಅಲ್ಲ, ಇರತ್ತ ಇರ್ದಾನೆ ಬಿಟ್ಟು ಇದ್ಯಾವ ಹಣೆ ಬರಂದರ್ತ ನಿಂದು, ಹಿಂಗೆಲ್ಲ ಜೀವನ ಮಾಡ್ಕೊಂಡಾರ ನಿನ್ ಬಾರಿ ಇಟ್ಟಾಕನ್ ಹೋಗತ್ತಾಗೆ. ಗಂಡ ಹೆಂಡತಿ ಮಧ್ಯದಲ್ಲಿ ಸಾವಿರ ಬರ್ಬೋದು ಕಣವ. ಇಲ್ಲ ಅವನೇ ಒಂದು ಮಾತಂದಿರ್ಬೋದು, ನೀನೇ ಒಂದು ಮಾತಂದಿರ್ಬೋದು, ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೊಳಕ್ಕದ ಹೇಳು? 3 ತಿಂಗಳು ಮಗಿನ ನೀನು ಹೆಂಗ್ ಬಿಟ್ಟು ಬಂದೆ ನೀನು ಅಂತ ನಾನು ಕೇಳ್ತಾ ಇರೋದು. ನಿನ್ ಬಾರಿ ಇಟ್ಟಾಕ ಹೋಗು, ಮೊದಲು ಹೋಗಿ ಸೇರ್ಕೋಗು, ಮನೆಗೆ ಹೋಗಿ ಹೋಗಿ ಮೊದಲು ಮಗಿನ ಮಕ ನೋಡಗವ.
ಇಲ್ಲ ಕರೆಂಟಿ, ಅವ್ರು ನಾನು ಸೇರ್ಸ್ಕೊಳಕಿಲ್ಲ ಕರೆಂಟಿ, ಮನೆ ಬಳಕೆ ಅವ್ರು ನಾನು ಸೇರ್ಸ್ಕೊಳಕಿಲ್ಲ.
ಅಯ್ಯೋ, ನಿನ್ನ ಬಾರಿ ಇಟ್ಟಾಕ ನಿಮ್ಮ ಅವ್ವನ ಮಾತು ಕಟ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಂಡಲ್ಲವ. ಅವ್ರ ತಾನೇ ಹೆಂಗೆ ಸೇರ್ಸರು? ಹಸ್ ಮಗಿನ ಬಿಟ್ಬಿಟ್ಟು ಬಂದಿದ್ಯಾ ನೀನು, ಸೇರಿಸ್ತೀವಿ ಅಂತ ಸೇರ್ಸ್ಕೊಳ್ಳಿ ಅಂತ ಅನ್ನಕ್ತಾನೆ ಅದು ಹೆಂಗೆ ಸೇರ್ಸ್ಕೊಂಡಾರವ ಪಾಪ. ನಿನ್ನ ಜ್ಞಾನ ಇರ್ಬೇಕಾಗಿತ್ತು ಕಣವ. ಎಷ್ಟೋ ಹೆಣ್ಮಕ್ಳುಗಳು ಗಂಡ ಕುಡ್ಕ್ಲ ಕುಡ್ಕಾಲಿ ಏನೇ ಅಲ್ಲಿ ಮಕ್ಕಳು ಬಿಟ್ಬಿಟ್ಟು ಬಂದಾರವ, ಮಕ್ಳು ಬಿಟ್ಬಿಟ್ಟು ಬಂದಾರ. ಹೋಗ್ಲಿ, ಮಗಿನಾರ ಕರ್ಕೊಂಡ್ ಬಂದಿದ್ದೀನಿ ನೀನು. 3 ತಿಂಗಳು ಮಗಿನ ಬಿಟ್ಬಿಟ್ಟು ಬರೋಕದು ಹೆಂಗೆ ಮನ್ಸ್ಬತ್ತು ನಿನಗೆ? ಅಯ್ಯಪ್ಪ ಭಗವಂತ, ಅದಕ್ಕೆ ಮತ್ತೆ ಹಿಂಗೆಲ್ಲ ಅನ್ಭವಿಸ್ತಾ ಇರೋದು ನೀನು. ಈಗ ನೋಡಿ, ನಿಮ್ಮ ಅವ್ವ ಬರೀ ಒತ್ತರಿನ ಕಾಣ್ತಾ ಇಲ್ಲ ಅಂತ ಹಿಂಗೆ ಹೊತ್ಕೊಂಡು ಕುಂತಿದ್ಯಲ್ಲ ನೀನು.
ಆ ಮಗ ಎಷ್ಟು ಸಂಕಟ ಅನ್ಭವಿಸ್ಬೋದು? ಹಾಂ, ಹೇಳು ಮತ್ತೆ. ನಿನಗೆ ಸಾಪ ತಟ್ಟೋಲ್ದ ಮತ್ತೆ? ಆ ಮಗ ಸಾಕಿದ ಆಕಿ ಸಾಪ ತಟ್ಟೋಲ್ದ ಹೇಳು? ಈಗ ನ್ಯಾಯ ಮಾಡೋರ್ತಾನೆ ಹೆಂಗ್ ಮಾಡೋರು? ಆ ನಿನ್ ಮಗ ಒಂದು ಕರ್ಕ ಬಂದ್ಬಿಟ್ಟಿದ್ರೆ ಏನಾರು ಹೇಳ್ಬೋದಾಗಿತ್ತು. ಅವ್ರ ಕಡಿಕೆ ಬೇಕಾದ್ರೆ ಏನಾರು ಇಲ್ಲದೋದ್ನೇ ಹೇಳ್ಬಿಟ್ಟು ಹೆಂಗೋ ದಬಾಯಿಸ್ಬೋದಾಯ್ತು. ಇವತ್ತು ದಬಾಯ್ಸಕ್ಕೆ ನಿನ್ ದಾರಿನೇ ಇಲ್ವಲ್ಲ. ಮಗನ್ ಬಿಟ್ಟು ಹೆಂಗಮ್ಮ ಹೋದೆ ನೀನು ಅಂದಾಗ ಏನಂದೆ ನೀನು? ಏನಂದೆ ಹೇಳು? ಅಯ್ಯೋ, ಮಾಡ್ಬಂಗ್ವಾ.
ಅಯ್ಯೋ ಇಲ್ಲ ಕರೆಂಟಿ, ಎಲ್ಲ ತೀರ್ಮಾನ ಮಾಡೇ ಕಳ್ಸಿದ್ದು ಕರೆಂಟಿ, ಎಲ್ಲ ತೀರ್ಮಾನ ಮಾಡೇ ಕಳ್ಸಿದ್ದು. ಊರ್ ಪಟೇಲಪ್ಪನ ಮುಂದ್ಗಡೆ ನನ್ನ ಮಗನು ಬೇಡ ಏನು ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟಿನಿ.
ಆ ಸರಿ, ಅದು ಪುಣ್ಯಾತ್ಕಿತ್ತಿಕ ನಾಕು ಏಕೆ ಒಬ್ಳೆ ತಿರ್ಗದಂತವ, ಒಬ್ಳೆ ತಿರ್ಗದ ನೀನು ಅಂದ್ಬಿಟ್ಟು ಥೂ, ನಿನ್ ಬಾಯಲ್ಲಿ ಇಟ್ಟಾಕನ್ ಹೋಗು. ಅಲಕಲೆ ನಿಂಗೆ ಬುದ್ಧಿ ಇದ್ದದ ನಿನಗೆ? ಅವ್ವ, ನಿಮ್ಮ ಅಪ್ಪ ಇಲ್ವಾ ನಿನಗೆ? ನಿಮ್ಮ ಅಪ್ಪ ದುಬೈಗೆ ಹೋಗಿರೋದು ಅದನ್ನ ಸುಳ್ಳು ಹೇಳ್ತಾ ಇದ್ದೀರಾ?
ಇಲ್ಲ ಕರೆಂಟಿ, ಯಾವ ದುಬೈಗೂ ಹೋಗಿಲ್ಲ, ಏನೂ ಇಲ್ಲ ಕರೆಂಟಿ, ಯಾವ ದುಬೈಗೂ ಹೋಗಿಲ್ಲ. ನಮ್ಮಪ್ಪ ಹೇಳ್ದು ಗಂಡ ಮನೆ ಬಾಟ ಮಾಡುವಂತ ನಾನು ಇರ್ಲಿಲ್ಲ, ನನ್ನ ಮಾತು ಕೇಳಕ್ಕೆ ಬರ ಅಂದ್ಬಿಟ್ಟು ನಮ್ಮ ಅಪ್ಪನ ಮನೆ ಬಿಟ್ಟು ಹೊಟ್ಟೋಯ್ತು.
ಅಯ್ಯೋ, ನಿನ್ ಬಾಯಿ ಇಟ್ಟಾಕನ್ ಹೋಗತ್ತಾಗೆ. ಅಲಕನವ, ನಿನಗೆ ಬುದ್ಧಿ ಇದ್ದದು? ತಲೆಯಲ್ಲಿ ಏನು ತುಂಬ್ಕೊಂಡಿದ್ದಿ? ಕಸ ತುಂಬ್ಕೊಂಡಿದ್ದೀಯಾ ನಿನ್ ಬಾಯಿ ಇಟ್ಟಾಕ? ಅಚ್ಚುಕಟ್ಟಾಗಿ ಕಷ್ಟ ಹೋಗ್ಬೇಕು, ಅನ್ಭವಿಸ್ಕೊಂಡಿರ್ಬೇಕು. ಯಾರ ಮನೆ ಕಷ್ಟ ಬರಕಿಲ್ಲ, ಯಾರ ಮನೆ ಜಗಳ ಡ್ಯೂಟಿ ಬರಕಿಲ್ಲ, ಎಂತರ ಮನೆ ಜಗಳ ಡ್ಯೂಟಿ ಬಂದೇ ಬರ್ತದೆ. ಹಂಗ ಅನ್ಕೊಂಡು ನಾವು ನಿಂತ್ಕೊಳಕ್ಕದ? ಹಾ, ನೀನು ಮಗಿನ ಬಿಟ್ಟು ಹೆಂಗ್ ಬಂದೆ ನೀನು? ಎತ್ತಿ ತಾಯೇನೋ ಇದಕ್ಕೆ ನೀನು ಕಳಂಕ ತಂದ್ಬಿಟ್ಟಲ್ಲ ನೀನು. ಎಷ್ಟೇ ಕಷ್ಟ ಅಲ್ಲಿ ಭಿಕ್ಷೆ ಬೇಡರ್ತಾನೆ ಮಕ್ಕಳನ್ನ ಅವ್ರು ಕೊಡ್ತಾರ. ನಾವ್ ಎತ್ತಿರೋ ಮಕ್ಕಳನ್ನ ಸಾಕ್ಬೇಕು ಅಂದ್ಬಿಟ್ಟು ಎಷ್ಟೇ ಕಷ್ಟ ಅಲ್ಲಿ ಸಾಕ್ತಾರೆ, ಕೂಲಿ ನಾಲಿ ಮಾಡಿ ಸಾಕ್ತಾರೆ. ಎಷ್ಟು ಕಷ್ಟಪಟ್ಟು ಮಕ್ಕಳು ಸಾಕಾರು. ಹಾ ಹೇಳು, ನೀನು ಗಂಡ ಬರ್ಲಿಲ್ಲ ನಿನ್ ಗುಟ್ಲೆ ಅಂದ್ಬಿಟ್ಟು ಮಗಿನ ಬಿಟ್ಬಿಟ್ಟು ಬಂದೆ ಅಂತೀಯಲ್ಲ ನೀನು. ಸರಿಯಾದ ಪುಣ್ಯಾತ್ ಕಿತ್ತಿಕನ ಹಾಕು ನೀನುವೆ. ಅವ್ವ ಅವ್ವ, ಇಂಥವ್ರನ್ನ ನಾನು ಎಲ್ಲೂ ನೋಡಿಲ್ಲ. ಅಲಕನ್ ಪುಣ್ಯತ್ ಕಿತ್ತಿ ನ್ಯಾಯ ಮಾಡ್ದಾಗ್ತಾನೆ. ಮಗ ಬೇಡ ಅನ್ನಕ್ಕೆ ನಿನ್ ಬಾಯಿಗೆ ಅದು ಹೆಂಗ್ ಬತ್ತು ಅಂತ. ಗಂಡ ಬೇಡ ಅಂದ್ರೆ ಅದೊಂಥರ ಲೆಕ್ಕ, ಮಗನೂ ಬೇಡ ಅಂದ್ಬಿಟ್ಟು ನೀನು ಬಿಟ್ಬಿಟ್ಟು ಬಂದಿದೀಯಲ್ಲ ನೀನು ಗರ್ತಿ ನೀನು. ಅವ್ವ, ಸರಿಯಾದ ಪುಣ್ಯಾತ್ ಕಿತ್ತಿಕನ ಹಾಕು ನೀನುವೆ. ನಿಮ್ಮ ಅವ್ವನ್ ಜ್ಞಾನ ಇತ್ತಿಲ್ವಾ ನನ್ನ ಮಗಳು ಭಾಳ ಹಾಳು ಮಾಡ್ಬೇಕು ಮಾಡ್ಬಾರ್ದು ಅಂತ? ಆ ಉದ್ದ ಮಾತಾಡ್ತಾಳಲ್ಲ, ಜ್ಞಾನ ಇತ್ತಿಲ್ವ ಹೇಳು? ಬತ್ತಾಳಂತೆ, ಎದ್ರಕ ಬೇಡ ಹೋಗು. ಎಲ್ಗೋದಳು? ಎಲ್ಲ ಕೆಲ್ಸ ಕೆಲಸ ಹುಡಿಕೊಂಡು ಹೋಗಿರ್ಬೇಕು. ಅದೇನು ಅಂತೀರ, ತತ್ಕಟ್ಟಾಗ ಉಣ್ಕೊ ತಿನ್ಕೊಂಡು ಒಳಗಿರಿ ಅಂದ್ರೆ ಇಲ್ಲ ಬೀದಿ ಸುತ್ತೀವಿ ಅಂತ. ಹಂಗಾಯ್ತು ನಿನ್ ಕತೆ ಒಂದು ಮಗಳ್ದುವೆ. ಅವ್ವ, ಏನಾರು ಮಾಡ್ಕೊಳ್ಳಿ, ಒಟ್ಟು ಬಾಡಿಗೆ ಮತ್ತೆ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕು. ಒಂದು ಕೆಲಸ ಮಾಡು, ಬೇಕಾದ್ರೆ ನೀನು ಬಾಡಿಗೆ ಕೊಡ್ದೋರ್ ಸಿಕ್ಕಿಲ್ಲ, ಈಗ ಬಂದು ನೀವು ಆಲೆ ಒಂದು ವಾರದ ಮೇಲೆ ಆಯ್ತು. ಕೊಡ್ದೋರ್ ಸಿಕ್ಕಿಲ್ಲ, ಬೇಕಾದ್ರೆ ನೀನು ಅಡ್ವಾನ್ಸ್ ಹಂಗೆ ಕೊಟ್ಬಿಡ್ತೀನಿ. ಹೋಗಿ ಮೊದಲು ಗಂಡನ ಸೇರ್ಕೊಂಡು ಆ ಮಗಿನ, ಆ ಮಗಿಗೆ ತಾಯಾಗಿರೋಗು. ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಾಕಕ್ಕನು ಹೋಗತ್ತಾಗೆ. ನನಗೆ ಕೇಳಿದ್ರೆ ಕಳ್ಳು ಚುರ್ಕಂತದಲ್ಲ, ನೀನು ಹೆಂಗ್ ಬಿಟ್ಬಿಟ್ಟು ಬಂದೆ ನೀನು? ಅವ್ವ, ನೀನು ಗರ್ತಿಯ ನೀನು? ಥೂ, ನಿನ್ನ ಬಾಯಲ್ಲಿ ಮುನ್ನಾಕ.
ಇಲ್ಲ ಕರೆಂಟಿ, ಇಲ್ಲ, ಅವ್ರು ನಾನು ಸೇರ್ಸ್ಕೊಳಕ್ಕಿಲ್ಲ ಕರೆಂಟಿ. ಒಂದೇ ಒಂದ್ಸರಿ ಸೇರ್ಸ್ಕೊಂಡ್ರೆ ಸಾಕು ಕರೆಂಟಿ, ಇನ್ನು ನಾನು ಸಾಯ ಗಂಟ್ಲು ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಬಂದು ಇರ್ತೀನಿ.
ಆಯ್ತು ಆಯ್ತು, ನೋಡಕ್ಕಾಯ್ತದೆ. ನಮ್ಮ ಸಾವಿತ್ರಕ್ಕ ಮನೆ ತಕ ಓಟ್ ಬರ್ತೀನಿ, ಸುಮ್ಕಿರೋದು ಏನು ಕೇಳ್ಕೊಂಡು ವಿಚಾರ್ಸ್ಕೊ ಬರ್ತೀನಿ.
ಆಂಟಿ, ನಿಮ್ಮ ಕಾಲು ಕಟ್ಕೊತೀನಿ, ಹೆಂಗಾರಿ ಮಾಡಿ ನನ್ನ ಗಂಡ ಮನೆಗೆ ಸೇರಿಸ್ಬಿಟ್ರಂಟಿ. ನನಗೆ ಈ ಜೀವನ ಸಾಕಾದಂಗೆ ಆಗ್ಬಿಟ್ಟದೆ. ಹೆಂಗೋ ಮಗಿ ನೋಡ್ಕೊಂಡು ನನ್ನ ಗಂಡ ಮಾತಾಡೋ ಸಿಕ್ಕಿಲ್ಲ, ಮಕ್ಕಳು ಸಾಕೊಂಡು ಇದ್ಬಿಡ್ತೀನಿ ಕಣಂಟಿ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಅಷ್ಟು ಮಾಡ್ರಂಟಿ.
ಸರಿ ಸರಿ, ಹೆಂಗೋ ಬಸ್ ಫ್ರೀ ಅಲ್ವಾ, ಏನು ಪರ್ಚೇಸ್ ಹಾಕೊಂಡು ಹೋಗ್ಬೇಕಾ? ಹೋಗ್ಬಿಟ್ಟು ಬರ್ತೀನಿ ಬಿಡು. ನಮ್ಮ ಸಾವಿತ್ರಕ್ಕವ್ರ ಮನೆಗೆ ಹೋಗ್ಬಿಟ್ಟು ಅದೇನು ಮಾತಾಡ್ಕೊ ಬರ್ತೀನಿ. ಎಲ್ಲ ನ್ಯಾಯ ಪಾಯ ಎಲ್ಲ ಮಾಡಾಗದೆ ಅಂತೀಯೇ, ಅದೇನು ಹೋಗಿ ಕೇಳ್ಕೊಂಡು ವಿಚಾರಿಸ್ಕೊಂಡು ಮಾತಾಡ್ಕೊಂಡು ಬರ್ತೀನಿ. ಅವಳು ಬೇಡ ಸುಮ್ಕಿರು. ಎಲ್ಲಿ ಹೋದಳು ನಿಮ್ಮವ್ವ? ಸಾಯಕ್ ಹೋದಳ, ಬತ್ತಾಳ ಸುಮ್ಕಿರು.
ಆಂಟಿ, ಈಗಲೇ ಹೋಗಂಟಿ ನಿಮ್ದು ಅಮ್ಮಯ್ಯ.
ಆರೆ 4 ಗಂಟೆ 5 ಗಂಟೆ ಆಗದೆ, ಈಗ ಬಸ್ ಸಿಕ್ಕವ ಹೆಂಗ ಕಾಣಲ್ಲ.
ಆಂಟಿ, ಸಂದು ಸಿಗ್ತವೆ ಕಣಂಟಿ. ಆಂಟಿ, ಸಂದು ಓಡಾಡ್ತವೆ ನಮ್ಮ ಊರಿಗೆ ಬಸ್ಸು.
ಅಲಕಂತ ಇತ್ತಿನ ಹೋಗೋದು ಅತ್ನ ಬರಕ್ಕೆ ಹೆಂಗ್ ಬರನೆ ಬುಡತ್ತಾಗೆ. ಅಪ್ಪರ ದಿವಸ ಆಗದ ಅಲ್ಲೇ ಉಳ್ಕೊಂಡು ಬರ್ತೀನಂತೆ. ಸರಿ ಹೋಗೋಳು ಬೇಡ, ಬತ್ತಾಳಿ ನಿಮ್ಮವ್ವ ಮನಾಳಿ ಬತ್ತಾಳೆ, ಹೋಗು. ನೀನು ಅವಳು ಮಾತು ಕಟ್ಕೊಂಡು ನೀನು ನಿಂತಿದ್ಯಲ್ಲ ಹಿಂಗೆ ತೊಡಗಲಿ ನೀನು. ನಮ್ಮ ಅವ್ವ ನಿಂಗೆ ಬೋಯ್ತಾಳ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿರ. ಮಕ್ಳಿಗೆ ಯಾವತ್ತೂ ತಾಯ್ದರು ಒಳ್ಳೇದು ಹೇಳ್ಕೊಡ್ಬೇಕು ಹೊರ್ತು ಹಿಂಗೆ ಮನಾಳ ಬುದ್ಧಿ ಹೇಳ್ಕೊಟ್ರೆ ಇವತ್ತು ಹೆಂಗಾಗಿದೆ ನಿನ್ನ ಪರಿಸ್ಥಿತಿ ಹೆಂಗಾಗಿದೆ ಹೇಳಿ ಇದೆಲ್ಲ ಬೇಕಾಗಿತ್ತ?
ಅಚ್ಚುಕಟ್ಟಾಗಿರ್ವೆ ನೀನು? ಐಕ್ಳು ಸಾಕೊಂಡು ಮಕ್ಕಳು ಸಾಕೊಂಡು ಇರಕ್ಕಾಯ್ತಿಲ್ವಾ? ಬಂದಿದ್ದೆಲ್ಲ ಈಗ ಸರಿಯಾ ನೀನು? ಹತ್ತು ಆಯ್ತು ಬಿಡು, ಓಟ್ ಪತ್ತಿನ ಅಳ್ಬೇಡ. ಹೋಗು ಹೋಗು, ಒಳಗಿರಾಗು. ನಾನು ಹೋಗಿ ಅದೇನು ಮಾತಾಡ್ಕೊ ಬರ್ತೀನಿ. ಹಾಲಿದದ್ಲೇ?
ಅದೇ ಕರೆಕ್ಟ್, ಒಂಚೂರು ಅದೇ.
ಒಂಚೂರು ತಲೆ ನೋಯ್ತಿದೆ, ಒಂಚೂರು ಕಾಪಿ ಕಾಸು ಕೊಡಿಲಿ, ಕುಡ್ದುಟ್ಟು ಔಟ್ ಬರ್ತೀನಿ.
ಸರಿ ಕರೆಕ್ಟೇ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.